ನಮಸ್ಕಾರ ಎಲ್ಲರಿಗೆ. ಇವತ್ತೊಂದು ಸ್ವೀಟ್ ಕಾರ್ನ್ ತೊಗೊಂಡಿದ್ದೀನಿ, ಸ್ವೀಟ್ ಕಾರ್ನ್ ಗೊಂಜಾಳು. ಅದನ್ನು ತೊಗೊಂಡು ಇದರಲ್ಲೇ ಒಂದು ಸಂಜೆ ಮಕ್ಕಳಿಗೊಂದು ಸ್ನ್ಯಾಕ್ಸ್ ಮಾಡಿಕೊಡುವ ಅಂತ ಚಾಟು ಯಾವ ಥರ ಮಾಡೋದಂತ ನೋಡ್ಕೊಳ್ಳುವ. ಇಲ್ಲೇ ಇದನ್ನ ಎರಡು ಗೊಂಜಾಳು ಸುಲಿದ್ಬಿಟ್ಟು ತೊಗೊಂಡಿದ್ದೀನಿ. ಮೇಲಿನ ಸಿಪ್ಪಿ ತೆಗೆದು ಒಂದು ಸಲ ತೊಳೆದ್ಬಿಟ್ಟು ತೊಗೊಂಡಿದ್ದೀನಿ. ಇದನ್ನೊಂದು ಕುಕ್ಕರ್ಗೆ ಹಾಕಿ ಒಂದು 3ರಿಂದ 4 ಸೀಟಿ ಕುದಿಸ್ಕೊಂಡ್ಬಿಡುವ. 3ರಿಂದ 4 ಸೀಟಿ ಕೂದಿಸ್ಕೊಂಡ್ಬಿಟ್ರೆ ಮೆತ್ತಗೆ ಬೇಯ್ತೈತಿ. ಅಷ್ಟು ಬಿರುಸಿರಲ್ಲ, ಅಷ್ಟು ಮೆತ್ತಗೂ ಇರಲ್ಲ, ಅಷ್ಟು ಚೆನ್ನಾಗಿ ಬೇಯ್ತೈತಿ. ಇದನ್ನ ಬೇಯಿಸ್ಕೊಳ್ಳುವ. ನೋಡಿ, ಕುಕ್ಕರ್ನಲ್ಲಿ ಹಾಕಿ ಗ್ಯಾಸ್ ಆನ್ ಮಾಡಿ ಇಟ್ಟಿದ್ದೀನಿ. ಒಂದು 3ರಿಂದ 4 ವಿಸಿಲ್ ಬಂದರೆ ಸಾಕು. ನೋಡಿ, ಈಗ 3ರಿಂದ 4 ವಿಸಿಲ್ ಆಗಿದೆ. ವಿಸಿಲ್ ಬಂದಮೇಲೆ ಬೇಯಿಸಿಕ್ಲಿಕ್ಕೆ ಎಷ್ಟು ನೀರು ಅವಶ್ಯಕತೆ ಇದೆ ಅಷ್ಟು ಮಾತ್ರ ಹಾಕಿದ್ದೆ ನಾನು. ಹೆಚ್ಚು ಕಡಿಮೆ ಮಾಡ್ಕೋಬೋದು ನೀರು ಹಾಕುವಾಗ. ನೋಡಿ, ಈ ಥರ ಬೆಂದರೆ ಸಾಕು. ಜಾಸ್ತಿ ಬಿರುಸಿಲ್ಲ, ಜಾಸ್ತಿ ಸಾಫ್ಟ್ ಇಲ್ಲ, ಈ ಥರ ಬೇಯಿಸ್ಕೊಂಡ್ರೆ ಸಾಕು. ಇದನ್ನು ತಗೊಂಡು ನೀರನ್ನು ಕಡಿಗೆ ಇದನ್ನ ತೆನೆ ಕಡೆಗೆ ತಗೊಂಡು ನೀರನ್ನು ಬಿಸಾಡ್ಲಿಕ್ಕೆ ಹೋಗಬೇಡಿ. ಯಾವುದಕ್ಕಾದ್ರೂ ಪದಾರ್ಥ ಮಾಡಿದರೆ ಹಾಕ್ಲಿಕ್ಕೆ ಒಳ್ಳೇದಾಗ್ತದೆ ನೀರು ಹಾಕಿದರೆ. ಇದನ್ನು ತಣ್ಣಗಾಗ್ಲಿಕ್ಕೆ ಬಿಟ್ಟು ಇದನ್ನು ಸಿಪ್ಪೆ ತೆಗಿಬೇಕು. ಇದನ್ನು ಸಿಪ್ಪೆ ಅಲ್ಲ, ಈ ಥರ ಗೊಂಜಾಳ ಸುಲ್ಕೋಬೇಕು. ಸಿಪ್ಪೆ ಇದನ್ನು ಬಿಡಿಸ್ಕೋಬೇಕು. ಇದರ ಗೊಂಜಾಳ ಸಿಪ್ಪೆಯಿಂದ ಇದನ್ನು ಕಡಿಗೆ ಮಾಡ್ಕೊಳ್ಬೇಕು ಲಡ್ಡಿನಿಂದ. ನೋಡಿರಿ, ಇದು ಸ್ವೀಟ್ ಕಾರ್ನ್ ತಣ್ಣಗಾಗಿದೆ. ಈ ಥರ ಕಾಳು ಬಿಡಿಸ್ಕೋಬೇಕು. ಇದನ್ನು ಕಾಳನ್ನು ಬಿಡಿಸ್ಕೊಂಡ್ರೆ ನಮ್ಗೆ ಹಿಂದಗಡೆ ಮಾಡಲಿಕ್ಕೆ ಸುಲಭ ಆಗ್ತದೆ. ಮುಂಚೆನೇ ಬಿಡಿಸ್ಲಿಕ್ಕೆ ಆಗೋದಿಲ್ಲ. ಇದನ್ನು ಬೇಯಿಸ್ಬಿಟ್ಟೆ ಬಿಡಿಸ್ಬೇಕು, ಅಂದರೆ ಚೆನ್ನಾಗಿ ಬಿಡ್ತದೆ ಅದು. ಮುಂಚೆ ಬಿಡಿಸ್ಬಿಟ್ರೆ ಅರ್ಧಲ್ಲೇ ಲಡ್ಡಿನಲ್ಲೇ ಉಳ್ಕೊತದೆ, ಅರ್ಧ ಇದರಲ್ಲೇ ಆಗ್ತದೆ, ಸರಿಕಟ್ಟು ಬರೋದಿಲ್ಲ ಅದು. ನೋಡಿ, ಈ ಥರ ಕಾಳು ಬಿಡಿಸ್ಕೊಂಡ್ಬಿಡ್ಬೇಕು ಎಲ್ಲವು. ನೋಡಿರಿ, ಎಲ್ಲ ಗೊಂಜಾಳ ಬಿಡಿಸಿಟ್ಕೊಂಡಾಯ್ತು. ನೀವು ಈ ಥರ ಗೊಂಜಾಳ ತರಲಿಕ್ಕೆ ಪ್ಯಾಕೆಟ್ ಗೊಂಜಾಳ ತಂದರೆ, ಒಂದು ರೆಡಿಮೇಡ್ ತಂದರೆ ಬೇಯಿಸಿ ಹಾಗೇನೆ ನಾವು ತೊಗೊಳ್ಬೋದು. ಇದು ಬಿಡಿಸೋದು ಯಾವುದು ಏನೂ ಕಿರಿಕಿರಿ ಇರೋದಿಲ್ಲ. ನಾನು ಗೊಂಜಾಳ ಇಡೀ ಗೊಂಜಾಳ ತೊಗೊಂಡಿದ್ದ ಸ್ವಲ್ಪ ಕೆಲಸ ಹಿಡಿತದು ಬಿಡಿಸೋದು ಅದೆಲ್ಲ. ನೋಡಿ, ಈಗೆಲ್ಲ ಬಿಡಿಸಿಟ್ಕೊಂಡಿದ್ದೀನಿ. ಇದನ್ನು ಮಾಡೋದು ಹೇಗೆ ಅಂತ ನೋಡ್ಕೊಳ್ಳುವ. ಇದು ಒಲೆ ಮೇಲೆ ಗ್ಯಾಸ್ ಹಚ್ಚಿ ಒಂದು ಪಾತ್ರೆ ಇಟ್ಟಿದ್ದೀನಿ. ಪಾತ್ರೆ ಇಟ್ಟು ಒಂದೇ ಒಂದು ಸ್ಪೂನು ಬೆಣ್ಣೆ ಹಾಕಿದ್ದೀನಿ. ಬೆಣ್ಣೆ ಇಲ್ಲ ಅಂದರೆ ಎಣ್ಣೆ ಕೂಡ ಹಾಕ್ಕೋಬೋದು, ಬೆಣ್ಣೆನೇ ಹಾಕಬೇಕಂತ ಏನಿಲ್ಲ. ಬೆಣ್ಣೆ ಹಾಕಿದರೆ ರುಚಿ ಜಾಸ್ತಿ ಆಗ್ತದೆ. ಸ್ವಲ್ಪ ಕರಗಲಿ ಬೆಣ್ಣೆ. ನೋಡಿರಿ, ಈಗ ಬೆಣ್ಣೆ ಕರಗಿದೆ. ನಮ್ಗೆ ಎಷ್ಟು ಬೇಕು ಅಷ್ಟು ಮಾತ್ರ ಹಾಕ್ಕೊಳ್ಳಿ. ನಾನು 2 ಜನಕ್ಕಾಗುವಷ್ಟು ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಕಿದ್ದನ್ನು ಮತ್ತೆ ಮಾಡ್ಕೋಬೋದು ಎತ್ತಿಟ್ಟು. ಸ್ವಲ್ಪ ಇದರಲ್ಲಿ ಬೆಣ್ಣೆಯಲ್ಲಿ ಕೈಯಾಡಿಸ್ಕೊಳ್ಳಿ. ಅದನ್ನು ಕೈಯಾಡಿಸ್ಕೊಂಡ ನಂತರ ಅದಕ್ಕೆ ಖಾರ ಪುಡಿ, ಉಪ್ಪು, ಚಾಟ್ ಮಸಾಲೆ ಇದ್ದರೆ ಚಾಟ್ ಮಸಾಲೆ ಹಾಕ್ಕೋಬೋದು. ಚಾಟ್ ಮಸಾಲೆ ಇಲ್ಲ ಅಂದರೆ ನಿಂಬೆ ರಸ ಕೂಡ ಸೇರಿಸ್ಕೋಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರ್ತೈತಿ ಮಕ್ಕಳಿಗೆ ಈ ಥರ ಚಾಟ್ ಮಾಡಿಕೊಟ್ರೆ ಸಾಯಂಕಾಲ. ನೋಡಿ, ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡು ಖಾರ ಪುಡಿ ಹಾಕ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಖಾರ ಪುಡಿ ಹಾಕಿದ್ದೀನಿ, ಚಿಲ್ಲಿ ಪೌಡ್ರು ಸ್ವಲ್ಪ, ನಾನು ಸ್ವಲ್ಪ ಗರಂ ಮಸಾಲೆ ಹಾಕಿದ್ದೀನಿ. ಚಾಟ್ ಮಸಾಲೆ ಇತ್ತು ನನ್ನ ಹತ್ರ, ಚಾಟ್ ಮಸಾಲೆ ಹಾಕಿದ್ದೀನಿ. ಚಾಟ್ ಮಸಾಲೆ ಇಲ್ಲ ಅಂದರೆ ನೀವು ನಿಂಬೆ ರಸ ಕೂಡ ಸೇರಿಸ್ಕೋಬೋದು. ಉಪ್ಪು ಹಾಕ್ಕೊತಾ ಇದ್ದೀನಿ ಒಂದು ಚಿಟಿಕೆಯಷ್ಟು ಹಾಕ್ಕೊಂಡು ಒಂದು ಸಲ ಮಿಕ್ಸ್ ಮಾಡಬೇಕು. ನೀವು ಹೀಗೇನೋ ಕೊಡ್ಬೋದು ಮಕ್ಕಳಿಗೆ. ಇದು ಇಷ್ಟು ಸಾಕು ಬೇಡ ಅಂದರೆ ಮತ್ತೆ ಒಂದು ಸ್ವಲ್ಪ ಇದರಲ್ಲಿ ತರಕಾರಿ ಎಲ್ಲ ಮಿಕ್ಸ್ ಮಾಡಿಕೊಟ್ರೆ ಇನ್ನೂ ಮಜವಾಗಿರ್ತದೆ. ಮಕ್ಕಳು ಇಷ್ಟಪಟ್ಟು ತಿಂತಾರೆ. ತರಕಾರಿ ತಿನ್ನೋದಿಲ್ಲ ಮಕ್ಕಳು ಅಂದರೆ ಈ ಥರ ಹಾಕಿ ಇದರಲ್ಲಿ ಮಿಕ್ಸ್ ಮಾಡಿಕೊಟ್ರೆ ಇದನ್ನು ತಿನ್ನೋ ಆಸೆಗೋಸ್ಕರ ತರಕಾರಿನೂ ತಿಂದಂಗೆ ಆಗ್ತದೆ, ಇದನ್ನು ತಿಂದಂಗೆ ಆಗ್ತದೆ. ಮಕ್ಕಳಿಗೆ ಈ ಥರ ಮಾಡಿಕೊಡೋದ್ರಿಂದ ಒಳ್ಳೇದು ಹೆಲ್ತಿಗೆ ಕೂಡ.
ಕಾಲು ಚಮಚದಷ್ಟು ಅರಿಶಿನ ಹಾಕ್ತಾಯಿದ್ದೀನಿ. ಜೀರಿಗೆ ಪುಡಿ, ಧನಿಯಾ ಪುಡಿ ಬೇಕಂದ್ರೆ ಸೇರಿಸ್ಕೋಬೋದು ನೀವು, ನಾನಿಲ್ಲಿ ಹಾಕ್ತಾಯಿಲ್ಲ. ನೋಡಿ ಎಷ್ಟು ಸೂಪರಾಗಿ ಬಂತು ಚಾಟ್ ಮಸಾಲ. ನಾವು ಹೊರಗಡೆ ಯಾವ ಥರ ಸಿಗ್ತದೆ ಅದೇ ಥರ ಮನೆಯಲ್ಲಿ ಸುಲಭವಾಗಿ ಮಾಡ್ಕೋಬೋದು. ನೋಡಿದ್ರೆಲ್ಲ ಯಾವ ಥರ ಮಾಡೋದಂತ. ನೀವು ಸಹ ಮಾಡಿ ಹೇಗೆ ಬಂತಂತ ತಿಳಿಸೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ನನ್ನ ಚಾನಲ್ಗೆ. ನೋಡಿ, ಇದು ಕೂಡ ರೆಡಿ ಐತಿ. ಈಗ ಇದನ್ನು ಸಪ್ರೇಟಾಗಿ ಒಂದು ಬೌಲ್ನಲ್ಲಿ ಎತ್ತಿಟ್ಟು ಇನ್ನೊಂದು ಥರನ ಇದರಲ್ಲೇ ಯಾವ ಥರ ಮಾಡೋದು ತರಕಾರಿ ಎಲ್ಲ ಹಾಕಿ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಈಗ ಯಾವ ಥರ ಒಂದೇ ಮೆಥಡಲ್ಲಿ ಸುಲಭವಾಗಿ ಯಾವ ಥರ ಈಸಿಯಾಗಿ ಮಾಡ್ಕೋಬೋದು ಎರಡು ಥರ ಅಂತ ತೋರಿಸ್ತಾ ಇದ್ದೀನಿ. ಈಗ ಇದಕ್ಕೆ ಒಂದು ಹೆಚ್ಚಿದ್ದು ಈರುಳ್ಳಿ ಹಾಕೋತಾ ಇದ್ದೀನಿ ಮೀಡಿಯಮ್ ಸೈಜು. ಒಂದು ಸಣ್ಣಗೆ ತುರಿದಿರೋಂಥ ಕ್ಯಾರೆಟ್ ಹಾಕ್ಕೊತಾ ಇದ್ದೀನಿ ಮೀಡಿಯಮ್ ಸೈಜು. ಸ್ವಲ್ಪ ಕೊತ್ತಂಬರಿ ಸೇರಿಸ್ತಾ ಇದ್ದೀನಿ. ಒಂದು ಟಮಾಟೆ ಹಾಕೋತಾ ಇದ್ದೀನಿ. ಎಲ್ಲವನ್ನು ಹಾಕಿ ಜಾಸ್ತಿ ಏನು ಬಿಸಿ ಮಾಡಲಿಕ್ಕಿಲ್ಲ, ಹೀಗೆ ಹೊಳಸಾಡ್ಕೊಂಡು ಸ್ವಲ್ಪ ಬೌಲಿಗೆ ಹಾಕಿ ತಿಂದರೆ ಆಯಿತು. ನೋಡಿ, ಇದು ಎಷ್ಟು ಸೂಪರಾಗಿ ಬಂತು. ಸಂಜೆ ಒಂದು ಟೀದೊಟ್ಟಿಗೆ ತಿನ್ನಲಿಕ್ಕೆ, ಚಹಾದೊಟ್ಟಿಗೆ ತಿನ್ನಲಿಕ್ಕೆ ಸೂಪರ್ ಅಂದರೆ ಸೂಪರಾಗಿರ್ತದೆ. ನೀವು ಸಹ ಮಾಡಿ ಹೇಗೆ ಬಂತಂತ ತಿಳಿಸಿ. ನೋಡಿದ್ರಲ್ಲ ಯಾವ ಥರ ಸ್ವೀಟ್ ಕಾರ್ನ್ ಮನೆಯಲ್ಲೇ ಈಸಿಯಾಗಿ ಮಾಡ್ಕೊಳ್ಳೋದಂತ. ನೋಡಿ ಯಾವ ಥರ ಇದೆ ಕಲರ್ಫುಲ್ಲಾಗಿ ನೋಡಲಿಕ್ಕೆ, ತಿನ್ನಲಿಕ್ಕೆ ಕೂಡ ಅಷ್ಟೇ ಆರೋಗ್ಯಕ್ಕೆ ಒಳ್ಳೆಯದು. ನೋಡಿದ್ರಲ್ಲ, ಎರಡು ಥರ ಮಾಡಿ ತೋರಿಸಿದ್ದೀನಿ ಒಂದೇ ಮೆಥಡಲ್ಲಿ. ನೀವು ಸಹ ಮಾಡ್ಕೊಳ್ಳಿ, ಹೇಗೆ ಬಂತಂತ ತಿಳಿಸಿ.